ಗದಗ ಜಿಲ್ಲೆ ನರಗುಂದ ತಾಲೂಕಿನ ಹದಲಿ ಗ್ರಾಮದಲ್ಲಿ ಇಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಡಿಯಲ್ಲಿ ಇಂದು ಗ್ರಾಮ ಪಂಚಾಯತ್ ಹದಲಿ ಇವರ ಸಹಯೋಗದಲ್ಲಿ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಮಕ್ಕಳ ಹಕ್ಕುಗಳ ಅರಿವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ದಾವಲಬಿ ನರಗುಂದ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಕ್ಕಳ ಸುರಕ್ಷತೆಗಾಗಿ ಮಕ್ಕಳ ಸಹಾಯವಾಣಿಯ ಕುರಿತು ಅರಿವು ನೀಡುವ ಬ್ಯಾನರ್ ಉದ್ಘಾಟನೆ ಮಾಡಲಾಯಿತು. ನಂತರ ಮಾತನಾಡಿದ ಪಿಡಿಒ HK Aralikatti, ಮಕ್ಕಳು ತಮಗೆ ಯಾವುದಾದರೂ ತೊಂದರೆ ಆದರೆ ಮಾತನಾಡಬೇಕು, ನಮಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಕ್ಕಳ ಹಕ್ಕುಗಳ ಇಲಾಖೆಯ ಮೇಲ್ವಿಚಾರಕ ಅಧಿಕಾರಿಯಾದ ವಿನೋದ್ ರಾಠೋಡ್, ಮಕ್ಕಳು ತಾವು ಸಮಾಜದಲ್ಲಿ ಅನುಭವಿಸುವ ಶೋಷಣೆಯನ್ನ ವಿರೋಧಿಸುವ ಪ್ರಯತ್ನ ಮಾಡಬೇಕು. ಮಕ್ಕಳಿಗೆ ವಿಶ್ವಸಂಸ್ಥೆ 4 ಹಕ್ಕುಗಳನ್ನ ನೀಡಿದೆ. ಅದರ ರಕ್ಷಣೆಗಾಗಿ 1996ರಲ್ಲಿ ಟ್ಯಾಸ್ಕ್ ಎಂಬ ಸಂಸ್ಥೆ 1990 ರಿಟೇಕ್ 198 ಸಹಾಯವಾಣಿ ನಂಬರ್ನ ಜಾರಿಗೆ ತಂದರು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ದಾವಲ್ ಬಿ ನರಗುಂದ್, ಪಿಡಿಒ HK Aralikatti, ಮುಖ್ಯ ಶಿಕ್ಷಕರಾದ MF Yaligar, panchayat ಕಾರ್ಯದರ್ಶಿಯಾದ MD Menasagi, ಮಕ್ಕಳ ಹಕ್ಕುಗಳ ರಕ್ಷಣೆ ಇಲಾಖೆ ಮೇಲ್ವಿಚಾರಕರಾದ ವಿನೋದ್ ರಾಠೋಡ್, ಗ್ರಾಮಸ್ಥರಾದ ಅಬ್ದುಲ್ ನರಗುಂದ್ ಮುಂತಾದವರು ಉಪಸ್ಥಿತರಿದ್ದರು. Chandrashekhara Gowda Patil, NKS TV4 news, Nargund.
ನಿಂತಂದ್ರೆ ನೋಡ್ರಿ, ಮಕ್ಕಳ ಹಕ್ಕುಗಳು ಗೊತ್ತದವ್ರೆ ಯಾರಿಗಾದ್ರು ಹೇಳ್ರಿ ಹಂಗಾದ್ರ. ಅಲ್ಲ, ನಿಮ್ಗೆ ಗೊತ್ತೈತಿ, ಹೇಳ್ರಲ್ಲ. ಹೇಳುವ ಮಕ್ಕಳ ಹಕ್ಕು ಸಹಾಯವಾಣಿ ಕೇಂದ್ರದಲ್ಲೇ ಸೂಪರ್ವೈಸರ್ ಆಗಿ, ಅದ್ರ ಜೊತೆಗೆ ನರಗುಂದ ತಾಲೂಕಿನ ಇನ್ಚಾರ್ಜ್ ಕೆಲಸ ಮಾಡ್ತಿದ್ದೀನಿ. ಸೊ ಯಾವುದೇ ನಮ್ಮ ನರಗುಂದ ತಾಲೂಕಿನಿಂದ ಏನೋ ಕೇಸಸ್ ಬರಲಿ, ಅದು ನಾನೇ ನೋಡ್ಕೊಳ್ತೀನಿ. ಮಕ್ಕಳಿಗೆ ಏನೇ ಒಂದು ಸಮಸ್ಯೆ ಬಂದು ನಾನೇ ನೋಡ್ಕೊಳ್ಳೋದು. ಸೊ ಅದು ಉದ್ದೇಶಿಸಿ ಮಾತಾಡ್ತೇನೆ ಅಂತಂದ್ರೆ ನಾನು ಒಂದು 3 ಪಾಯಿಂಟ್ ಮೇಲೆ ಮಾತಾಡ್ತೇನೆ ರೀ. ಸೊ 3 ಪಾಯಿಂಟ್ ಮೇಲೆ.